ಭಾರೀ ಕುತೂಹಲ ಮೂಡಿಸಿದ್ದ ಕೊರಟಗಿರಿ ತಾಲೂಕು ವ್ಯವಸಾಯ ಉತ್ಪನ್ನ ಮಾರಾಟ ಸಹಕಾರ ಸಂಘದ ಅಧ್ಯಕ್ಷ ಉಪಾಧ್ಯಕ್ಷರ ಆಯ್ಕೆಯಾಗಿದೆ ಎಲ್ಲ ಸದಸ್ಯರ ಒಕ್ಕಟ್ಟಿನಿಂದ ಅಧ್ಯಕ್ಷರಾಗಿ ಈಶ್ವರಪ್ಪ ಉಪಾಧ್ಯಕ್ಷರಾಗಿ ಶ್ರೀಮತಿ ಭಾಗ್ಯ ಮಹೇಶ್ ಅವಿರೋಧವಾಗಿ ಆಯ್ಕೆಯಾದರು ಪಟಾಕಿ ಸಿಡಿಸಿ ಸಿಹಿ ಹಂಚಿ ಸಂಭ್ರಮಿಸಿದ ಕಾಂಗ್ರೆಸ್ ಕಾರ್ಯಕರ್ತರು ಮತ್ತು ಅಭಿಮಾನಿಗಳು ಗೃಹ ಸಚಿವರ ಆಶೀರ್ವಾದ ಹಾಗೂ ವ್ಯವಸಾಯ ಉತ್ಪನ್ನ ಮಾರಾಟ ಸಂಘದ ಸದಸ್ಯರ ಸಹಕಾರದಿಂದ ಇಂದು ನಾನು ಅಧ್ಯಕ್ಷನಾಗಿ ಆಯ್ಕೆಯಾಗಿದ್ದೀನಿ ಅಂತ ಸಂಘದ ಅಭಿವೃದ್ಧಿ ಹಾಗೂ ಕ್ಷೇತ್ರದ ರೈತರ ಪರವಾಗಿ ಕೆಲಸ ಮಾಡುವುದೇ ನನ್ನ ಧ್ಯೇಯ ಅಂತ ನೂತನ ಅಧ್ಯಕ್ಷ ಈಶ್ವರಪ್ಪ ತಿಳಿಸಿದರು ಚುನಾವಣೆ ಇಲ್ಲದೆ ಅವಿರೋಧವಾಗಿ ಆಯ್ಕೆಯಾದ ಈಶ್ವರಪ್ಪ ಹಾಗೂ ಭಾಗ್ಯ ಮಹೇಶ್ ಅವರಿಗೆ ಶುಭ ಕೋರಿದ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಅರ್ಕೆರೆ ಶಂಕರ್ ಹಾಗೂ ಅಶ್ವಥ್ ನಾರಾಯಣರವರು ಕ್ಷೇತ್ರದ ಶಾಸಕರು ಹಾಗೂ ಗೃಹ ಸಚಿವರಾದ ಡಾಕ್ಟರ್ ಜಿ ಪರಮೇಶ್ವರವರ ಆಶಯದಂತೆ ವ್ಯವಸಾಯ ಉತ್ಪನ್ನ ಮಾರಾಟ ಸಹಕಾರ ಸಂಘವು ತಾಲೂಕಿನ ರೈತರ ಪರವಾಗಿ ಕೆಲಸ ಮಾಡುವಂತಾಗಲಿ ಅಂತ ಕಾಂಗ್ರೆಸ್ ಮುಖಂಡರಾದ ಮಹಾಲಿಂಗಪ್ಪ ತಿಳಿಸಿದರು ಈ ಸಂದರ್ಭದಲ್ಲಿ ಡಿಸಿಸಿ ಬ್ಯಾಂಕ್ ನಿರ್ದೇಶಕ ಹನುಮಾನ್ ತಾಲೂಕು ವ್ಯವಸಾಯ ಉತ್ಪನ್ನ ಮಾರಾಟ ಸಹಕಾರ ಸಂಘದ ನೂತನ ಸದಸ್ಯರುಗಳಾದ ಕೆವಿ ಪುರುಷೋತ್ತಮ್ ರಾಘವೇಂದ್ರ ಹೊಳವನಹಳ್ಳಿ ಜಯರಾಮ್ ವಿನಯ್ ಕುಮಾರ್ ಮಂಜುನಾಥ್ ಕೆವಿ ಹನುಮಂತರಾಯಪ್ಪ ಶಶಿಕಲಾ ಸಿದ್ದಲಿಂಗಪ್ಪ ರಾಜಶೇಖರಯ್ಯ ಗಟ್ಟಳ್ಳಿ ಕುಮಾರ್ ನಾಮಿನಿ ಸದಸ್ಯರಾದ ತ್ರಯಂಬಕ ಆರಾಧ್ಯ ಉಪಸ್ಥಿತರಿದ್ದರು ತಾಲೂಕ್ ಚುನಾವಣೆ ನಡೆದಿದೆ ಆ ಚುನಾವಣೆಯಲ್ಲಿ ಈ ಸಹಕಾರ ಸಂಘದ ನಿರ್ದೇಶಕರು ಎಲ್ಲರೂ ಸಹ ಅಪ್ಲಿಕೇಶನ್ ಹಾಕಿದರೆ ನನ್ನನ್ನು ಅವಿರೋಧವಾಗಿ ಆಯ್ಕೆ ಮಾಡಿದರೆ ತುಂಬ ಹೃದಯದ ಸ್ವಾಗತ ಬಯಸ್ತೀನಿ ಅವ್ರಿಗೆ ಯಾಕೆಂದರೆ ಇಲ್ಲಿ ಅಪ್ಲಿಕೇಶನ್ ಹಾಕ್ತಾರೆ ಅಂತ ಕೇಳಿದ್ವಿ ಯಾರೂ ಹಾಕ್ಲಿಲ್ಲ ಅದೊಂದು ನಮ್ಮ ಸಂತೋಷದ ಸುದಿನ ಹಾಗೆಯೇ ಇಲ್ಲಿ ಕಲ್ತಿರ್ತಕ್ಕಂಥ ನಮ್ಮ ಅಣ್ಣ ತಮ್ಮಂದಿರು ಅಕ್ಕ ತಂಗಿರು ಅವ್ರಿಗೆಲ್ಲ ವಂದನೆ ಹೇಳ್ತಾ ಹಾಗೇನೆ ಪತ್ರಕರ್ತರು ಅವ್ರಿಗೂ ಸಹ ಹಾಗೆ ನಮ್ಮ ಈ ಸ್ಥಾನವನ್ನು ನಾ ಗಳಿಸುವುದಕ್ಕೆ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ ಗೃಹ ಸಚಿವರು ಆದಂಥ ಪರಮೇಶ್ವರರ ಆಶೀರ್ವಾದ ಹಾಗೂ ನಮ್ಮ ತಾಲ್ಲೂಕಿನ ಏನು ದೊಡ್ಡ ಮಠದಲ್ಲಿ ಇದ್ದಾರೆ ಲೀಡರ್ಗಳು ಅವರೆಲ್ಲ ಸಹಕಾರದೊಂದಿಗೆ ನನ್ನ ಇವತ್ತು ಈ ಸಹ ಈ ಸ್ಥಾನಕ್ಕೆ ಕುಂಡಿಸಿದ್ದಾರೆ ಹಾಗೆ ನಮ್ಮ ಡಿ ಸಿ ಸಿ ಬ್ಯಾಂಕ್ ನಿರ್ದೇಶಕ ಹನುಮಾನ ಸಹ ಬಾರಿ ಇದು ಮಾಡಿದ್ರು ಹಾಗೂ ಈ ತಾಲ್ಲೂಕ್ನಲ್ಲಿ ಇರತಕ್ಕಂತ ಎಲ್ಲ ಲೀಡರ್ ಆಗಲಿ ಅಣೆತಂದಿರಲಿ ಆಗ್ತಿ ಎಲ್ಲ ಸಹ ಗೊತ್ತಿಲ್ಲ ಅಂತಾರೆ ಆದರೆ ನಮ್ಮ ಸಹಕಾರ ಸಚಿವರು ಸಹಕಾರ ಸಹಕಾರ ಮಾಜಿ ಸಹಕಾರ ಸಚಿವರಾದಂತ ಏನ್ ಎನ್ ರಾಜಣ್ಣನವರು ಸಹ ನನಗೆ ಆಶೀರ್ವಾದ ಮಾಡಿದ್ದಾರೆ ಇವರೆಲ್ಲ ಆಶೀರ್ವಾದದೊಂದಿಗೆ ನನ್ನ ಈ ಒಂದು ಕೆಲಸ ಆಗಿದೆ ಭಾಳ ಭಾಳ ಸಂತೋಷ ಹಾಗೆಯೇ ಇನ್ನು ಮುಂದೆ ಈ ನನ್ನ ಕುಂಟಿಸಿರುವುದು ಎಲ್ಲರೂ ಸೇರಿ ಕೆಲಸ ಮಾಡಲಿ ಅಂತ ಖಂಡಿತವಾಗ್ಲೂ ಈ ಸೊಸೈಟಿಗೆ ಆಗಬೇಕು ಆಗಬೇಕಾದಂಥ ಕೆಲಸಗಳು ಮತ್ತು ನಮ್ಮ ನಿರ್ದೇಶಕರು ಹಾಗೆ ಅವರು ಏನು ಹೇಳ್ತಾರೆ ಅದನ್ನು ಮಾಡ್ಕೊಂಡು ಮತ್ತೆ ಈ ಸೊಸೈಟಿನ ಚೆನ್ನ ಸೊಸೈಟಿನ ಚೆನ್ನಾಗಿ ಮುಂದುವರ್ಸ್ಬೇಕು ಅಂತ ನನ್ನ ಆಸೆನೂ ಇದೆ ಇನ್ನೂ ಚೆನ್ನಾಗಿ ಮುಂದುವರ್ಸ್ಕೊಂಡು ಭಾಳ ಇದರಿಂದ ರೈತ ಇಲ್ಲಿ ಇದಕ್ಕೆ ರೈತರಿಗೆ ರೈತರಿಗೆ ನಾವು ಮಾಡೋದೇನಿಲ್ಲ ಗೊಬ್ಬರ ತರಿಸ್ಕೊಡ್ಬೇಕು ಇಂಪಾರ್ಟೆಂಟ್ ಏನಂದರೆ ಗೊಬ್ಬರ ಆ ಗೊಬ್ಬರನ ಕಾಲಕ್ಕೆ ಕಾಲಕ್ಕೆ ಸರಿಯಾಗಿ ತರಿಸಿ ಗೊಬ್ಬರ ತರಿಸ್ಕೊಟ್ಟು ರೈತರ ಕಷ್ಟ ಕಾಪಾಡ್ತೀವಿ ಅಂತ ಅಂತ ಹೇಳ್ತಾ ನಾನ್ ಮಾತು ಮುಗಿಸ್ತೀನಿ ಜೈ ಹಿಂದ್ ಜೈ ಕರ್ನಾಪಿ ಸದಸ್ಯ ಚುನಾವಣೆಯಲ್ಲಿ ನಮ್ಮ ಏನು ಈಶ್ವರಪ್ಪ ಅಧ್ಯಕ್ಷರಾಗಿ ಚುನಾಯಿತರಾಗಿದ್ದಾರೆ ಯಾಕೆಂದ್ರೆ ಪಾಪ ಅವರು ಓಪನ್ ಆಗಿರ್ತೀವಿ ಅವರು ಡೈರಿ ನಲ್ಲಿ ಸ್ವಲ್ಪ ನೋವು ನಮ್ಮ ಶಾಸಕರಿಗೆ ನಾವು ಕೂಡ ಮನವರಿಕೆ ಮಾಡ್ಕೊಟ್ಟಿವಿ ಮತ್ತು ಅವರು ಹೋಗಿ ರಿಕ್ವೆಸ್ಟ್ ಮಾಡ್ಕೊಂಡ್ರು ಅಧಿಕಾರ ಕೊಡೋಣ ದೃಷ್ಟಿಯಿಂದ ಅವ್ರಿಗೆ ಎಲ್ಲರೂ ಒಮ್ಮತವಾಗಿ ಎಲ್ಲ ಸದಸ್ಯರು ಏನು ಒಬ್ರು ಇಬ್ರು ಒಮ್ಮತವಾಗಿ ನಿನ್ನೆ ಸಾಯಂಕಾಲ ಬಂದು ಅಂದ್ರೆ ಕೂಡ ಒಂದೇ ಕಡೆ ಸೇರಿ ಎಲ್ಲ ಅವ್ರಿಗೆ ಒಮ್ಮತವಾಗಿ ಅಧ್ಯಕ್ಷ ಮಾಡಿದ್ದಾರೆ ಮತ್ತು ಏನು ಉಪಾಧ್ಯಕ್ಷ ಭಾಗ್ಯ ಭಾಗ್ಯಮ್ಮ ಕೂಡ ಉಪಾಧ್ಯಕ್ಷ ಆಗಿ ಯಾಕಂದ್ರೆ ಎಲ್ಲೋ ಒಂದ್ ಕಡೆ ಮಹಿಳೆಯನ್ನು ಕೊಡ್ಬೇಕು ಅನ್ನತಕ್ಕಂಥದ್ದು ಸಾಮಾಜಿಕ ನ್ಯಾಯ ಅಂತ ಹೇಳಿ ಅದು ಕೂಡ ಮಹಿಳೆಯರಿಗೆ ಕೊಟ್ಟಿದ್ದಾರೆ ಬಟ್ ಒಂದು ನಾನು ಇಷ್ಟದ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷ ಕೇಳಿದ್ರೆ ಆದಷ್ಟು ಕೂಡ ಏನು ಸೊಸೈಟಿ ಅಭಿವೃದ್ಧಿ ಆಗಬೇಕು ಇದಕ್ಕೆ ಒಂದು ಏನು ಈ ಫುಡ್ ಗ್ರೇಜ್ ಸೊಸೈಟಿಗೆ ಸೈಟಿ ತಂದು ಸ್ವಲ್ಪ ಆದಾಯ ಮಾಡ್ಕೊಬೇಕು ಬರೀ ಸೊ ಬಿಲ್ಡಿಂಗ್ ಹಳೆ ಬಿಲ್ಡಿಂಗ್ ಕೂತಿದೆ ಈ ಬಿಲ್ಡಿಂಗ್ ಎಲ್ಲ ಹೊಡೆದಾಕಿ ಬೇಕಾದ್ರೆ ನಾ ರಾಜರು ಕೂಡ ನಾನು ಮನವರಿಕೆ ಮಾಡ್ಕೊಡ್ತೀನಿ ಲೋನ್ ಕೊಡ್ತಾರೆ ಈ ಬಿಲ್ಡಿಂಗ್ ಹೊಡ್ಬಿಟ್ಟು ಒಳ್ಳೆ ಕಾಂಪ್ಲೆಕ್ಸ್ ಆಗುತ್ತೆ ಒಳ್ಳೆ ಬಾಡಿಗೆ ಬರಂಗ್ ಮಾಡ್ಕೊಂಡು ಸ್ವಲ್ಪ ಅಭಿವೃದ್ಧಿ ಮಾಡಿ ಮತ್ತು ಸೊಸೈಟಿಗೂ ಕೂಡ ಒಂದು ಒಂದ್ ಸಾವಿರದ ಒಂದು ಸೊಸೈಟಿ ಮಾಡಿಸ್ಕೊಡ್ತಾರೆ ಸೊಸೈಟಿ ಮಾಡಿಸ್ಬಿಟ್ರೆ ಅದಕ್ಕೂ ಕೂಡ ಸ್ವಲ್ಪ ಆದಾಯ ಬರ್ತದೆ ಆದಾಯ ಇದ್ರೆ ಮಾತ್ರ ಯಾವುದೇ ಸೊಸೈಟಿ ಆಗಲಿ ಆದಾಯ ಇರಬೇಕು ಮತ್ತು ಸಾರಿಗೆ ಸಹಾಯ ಮಾಡ್ತಾ ಇರಬೇಕು ಇವೆಲ್ಲ ಕೋಆಪರೇಟಿವ್ ಕೋಆಪರೇಟಿವ್ ಅಂತಂದ್ರೆ ಸಾಮಾನ್ಯವಾಗಿ ಏನು ಫುಟ್ಪಾತ್ ಅಲ್ಲಿ ಕೆಲಸ ಮಾಡ್ತಾರೆ ಫುಟ್ಪಾತ್ ಅಲ್ಲಿ ಸಣ್ಣ ಸಣ್ಣ ಅಂಗಡಿ ಇರ್ತಾರೆ ಅವ್ರಿಗೆ ಪಿಕ್ ಪಿಕ್ ಕಲೆಕ್ಷನ್ ಮಾಡೋದು ಸೊಸೈಟಿ ಬೆಳಿಗ್ಗೆ ಬರ್ತವೆ ಈಗ ಏನು ನಮ್ಮ ಎಸ್ ಎಸ್ ಸೊಸೈಟಿಗಳು ಇರ್ತವೆ ಅವ್ರಿಗೆ ಅಗ್ರಿಕಲ್ಚರ್ ಲೋನ್ ಕೊಡ್ತಾರೆ ಅದೇ ರೀತಿ ಇವರು ಕೂಡ ಸಣ್ಣ ಸಣ್ಣ ಅಂಗಡಿ ಲೋನ್ ಕೊಡುವಂತ ವ್ಯವಸ್ಥೆ ಮಾಡ್ಕೊಂಡು ಅಭಿವೃದ್ಧಿ ಮಾಡಿ ಅಂತ ನಾನು ಅಧ್ಯಕ್ಷರು ಉಪಾಧ್ಯಕ್ಷರು ಮನವಿ ಮಾಡ್ಕೊಂಡು ನಾನು ಮಾತು ಪ್ರಪ್ರಥಮವಾಗಿ ಈ ದಿನದ ಟಿ ಎ ಪಿ ಎಂ ಎಸ್ ಅಧ್ಯಕ್ಷ ಆದಂತ ಮತ್ತೆ ಭಾಗ್ಯಮ್ಮನವ್ರಿಗೆ ಅಭಿನಂದನೆ ಹೇಳ್ತಾ ಮತ್ತೆ ಈ ಒಂದು ಟಿ ಎ ಪಿ ಎಂ ಎಸ್ ಆಯ್ಕೆ ಆದಂತ ಎಲ್ಲಾ ಸದಸ್ಯರುಗಳಿಗೆ ಮತ್ತೆ ಎಲ್ಲಾ ನಮ್ಮ ಮುಖಂಡರುಗಳಿಗೆ ಒಂದು ಅಭಿನಂದನೆ ಹೇಳ್ತಾ ಪಕ್ಷಾತೀತವಾಗಿ ಎಲ್ಲರೂ ಸೇರಿ ಒಮ್ಮತವಾಗಿ ಈಶ್ವರಪ್ಪನ ಮತ್ತೆ ಭಾಗ್ಯಮನವನ್ನು ಆಯ್ಕೆ ಮಾಡಿದ್ದಾರೆ ಇದೊಂದು ಮುಂದೆ ಒಂದು ಅಭಿವೃದ್ಧಿಗೆ ಒಂದು ಒಳ್ಳೆ ಮುನ್ಸೂಚನೆ ಅಂತ ಹೇಳ್ತೀನಿ ಅದಕ್ಕಿಂತ ಮುಖ್ಯ ನಮ್ಮ ಕ್ಷೇತ್ರದ ಜನಪ್ರಿಯ ಶಾಸಕರು ಮಾನ್ಯ ಗೃಹ ಸಚಿವರು ತುಮಕೂರು ಜಿಲ್ಲಾ ಉಸ್ತುವಾರಿ ಸಚಿವರಾದ ಡಾಕ್ಟರ್ ಜಿ ಪರಮೇಶ್ವರ್ ಆದೇಶದಂತೆ ಒಮ್ಮತವಾದ ಅಭ್ಯರ್ಥಿಯನ್ನು ಆಯ್ಕೆ ಮಾಡ್ಕೊಂಡು ಪಕ್ಷಾತೀತವಾಗಿ ಬೆಂಬಲಿಸ್ತಾ ಇದ್ದಾರೆ ಅಂದ್ರೆ ಅದು ಅಭಿವೃದ್ಧಿಗೆ ಎಲ್ಲ ಒಂದ್ ಕಡೆ ಒಳ್ಳೇದಾಗುತ್ತೆ ಮುಂದೆ ಅಭಿವೃದ್ಧಿ ಕಾರ್ಯಗಳಿಗೆ ಸಹಕಾರ ಸಿಗ್ಲಿ ಅಂತ ಹೇಳ್ತಾ ಎಲ್ಲರೂ ಕೂಡ ಅಭಿನಂದನೆ ಸಲ್ಲಿಸೋದಕ್ಕೆ ಬಯಸಿ ಕೊಡಗರೆ ತಾಲೂಕು ವ್ಯವಸಾಯೋತ್ಪನ್ನ ಮಾರಾಟ ಸಹಕಾರ ಸಂಘದ ಚುನಾವಣೆ ನಡೆದಿದ್ದು ಅದರಲ್ಲಿ ಎಂಟು ಸ್ಥಾನಗಳು ಅವಿರೋಧವಾಗಿ ಆಯ್ಕೆಯಾಗಿ ಹಾಗೂ ನಾಲ್ಕು ಸ್ಥಾನಗಳು ಚುನಾವಣೆ ಆಗಿ ನಮ್ಮ ಕಾಂಗ್ರೆಸ್ಸಿನ ಎಲ್ಲ ಹತ್ತು ಜನ ಗಳು ಕೂಡ ಆಯ್ಕೆ ಆಗಿರ್ತಾರೆ ಅದರಲ್ಲಿ ಇನ್ನೆರಡು ಜೆ ಡಿ ಎಸ್ ಸಹ ಅವರು ಕೂಡ ನಮ್ಮ ಜೊತೆಯಲ್ಲೇ ಸೇರ್ಕೊಂಡು ಎಲ್ಲ ಒಟ್ಟಿಗೆ ಈ ಸಂಘದ ಅಭಿವೃದ್ಧಿಗೋಸ್ಕರವಾಗಿ ಅಧ್ಯಕ್ಷರನ್ನ ಅವಿರೋಧವಾಗಿ ಉಪಾಧ್ಯಕ್ಷರನ್ನು ಹಾಗೂ ಅಧ್ಯಕ್ಷರನ್ನು ಅವಿರೋಧವಾಗಿ ಆಯ್ಕೆ ಮಾಡಿರ್ತಾರೆ ಆದ ಕಾರಣ ನಮ್ಮ ಈ ಸಂಘದ ಅಭಿವೃದ್ಧಿಗೆ ಜಿ ಪರಮೇಶ್ವರ್ ಹಾಗೂ ಕೆ ಎನ್ ರಾಜಣ್ಣನವರ ಸಹಕಾರಗಳೊಂದಿಗೆ ಎಲ್ಲ ಮುಂದುವರಿಸಿಕೊಂಡು ಹೋಗುತ್ತೇವೆಂದು ನಾನು ಹೇಳುತ್ತೇನೆ ಅಧ್ಯಕ್ಷರಾಗಿ ಈಶ್ವರಪ್ಪ ಅವರು ಆಯ್ಕೆ ಆಗಿರ್ತಾರೆ ಉಪಾಧ್ಯಕ್ಷರಾಗಿ ಭಾಗ್ಯಮ್ಮ ಅವರು ಆಯ್ಕೆ ಆಗಿರ್ತಾರೆ ಅಧ್ಯಕ್ಷನ ಚುನಾವಣೆ ನಡೆದಿದೆ ಕೊಡ್ಗಿನಲ್ಲಿ ಒಂದು ಒಳ್ಳೆ ಬೆಳವಣಿಗೆ ಡಾಕ್ಟರ್ ಜಿ ಪರಮೇಶ್ ಸಾಹೇಬ್ರ ಅವರ ಒಂದು ಅಧಿಕಾರ ಮತ್ತೆ ಅಭಿವೃದ್ಧಿಯನ್ನು ಮೆಚ್ಚಿ ಇವತ್ತು ಯುನಾನಿಮಸ್ ಆಗಿ ಯಾವುದೇ ಪಕ್ಷ ಪಾತ ಇಲ್ದಂಗೆ ಪರಮೇಶ್ ಸಾಹೇಬ್ರ ಒಂದು ಆದೇಶದಂತೆ ಇವತ್ತು ಈಶ್ವರಪ್ಪನ ಅಧ್ಯಕ್ಷನಾಗಿ ಮಾಡಿ ಉಪಾಧ್ಯಕ್ಷರಾಗಿ ನಮ್ಮ ಪಕ್ಷದ ಕಟ್ಟ ಬೆಂಬಲಿಗರಾದಂತಹ ಭಾಗ್ಯ ರಮೇಶ್ ಅವ್ರನ್ನ ಮಾಡಿದ್ದಾರೆ ಆ ಭಾಗ್ಯ ಮಹೇಶ್ ಅವರ ಭಾಗ್ಯ ಮಹೇಶ್ ನಾವು ಆಯ್ಕೆ ಮಾಡಿದ್ದಾರೆ ಆಯ್ಕೆ ಮಾಡದಂತ ಎಲ್ಲಾ ನಿರ್ದೇಶಕರಿಗೂ ನಾನು ತುಂಬು ಹೃದಯದ ಅಭಿನಂದನೆ ಸಲ್ಲಿಸ್ತೀವಿ ಈಗ ನಮ್ಮ ಮುಖಂಡರು ಬಲರಾಮನ ಹೇಳದಂಗೆ ಸಾಕಾರ ಒಂದು ಚುನಾವಣೆನೂ ಕೂಡ ಇಷ್ಟೊಂದ್ ಜನ ಸಹಕಾರ ಕ್ಷೇತ್ರದಲ್ಲಿ ಕೆಲಸ ಮಾಡಕ್ಕೆ ಬಹಳ ಉತ್ಸುಕರಾಗಿದ್ದಾರೆ ಯುವಕರಿದ್ದಾರೆ ಎಲ್ಲಾರು ಸಾಕಾರ ಈ ಒಂದು ಟಿ ಪಿ ಎಂ ನಲ್ಲಿ ಒಳ್ಳೆ ಅಭಿವೃದ್ಧಿನೇ ಆಗ್ಲಿ ಜನಗಳಿಗೆ ಸಹಕಾರ ಸಂಘದಿಂದ ಸಿಕ್ತಕ್ಕಂತ ಸೌಲಭ್ಯ ಅವ್ರ ಮನೆ ಬಾಗಿಲಿಗೆ ಉತ್ತಮ ರೀತಿಯಲ್ಲಿ ಆ ಸೌಲಭ್ಯವನ್ನು ದೊರೆಯುವ ಒಂದು ನಿಟ್ಟಿನಲ್ಲಿ ಇವರೆಲ್ಲರೂ ಕೆಲಸ ಮಾಡಲಿ ಅಂತ ಈ ಸಂದರ್ಭದಲ್ಲಿ ಕೇಳಿ ಡಾಕ್ಟರ್ ಜಿ ಪರಮೇಶ್ವರೇಬ್ರ ಒಂದು ಆಶೀರ್ವಾದದಿಂದ ಕೊಟ್ಟಿಗೆರೆ ಕ್ಷೇತ್ರದಲ್ಲಿ ಎಲ್ಲಾ ಕ್ಷೇತ್ರದಲ್ಲೂ ಕೂಡ ಅಭಿವೃದ್ಧಿ ಆಗಲಿ ಅವ್ರ ಮಾರ್ಗದರ್ಶನ ನಾವೆಲ್ಲ ನಡೀತೀವಿ ಅಂತ ಈ ಸಂದರ್ಭದಲ್ಲಿ ನಾನು ಮಾತು ಎಲ್ಲರಿಗೂ ನಮಸ್ಕಾರ ಈ ದಿನ ಕೊಳ್ಗೆರೆ ಟಿ ಎ ಪಿ ಎಸ್ ಎಂ ಎಸ್ ನ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಚುನಾವಣೆ ಇದ್ದು ಡಾಕ್ಟರ್ ಜಿ ಪರಮೇಶ್ವರ್ ಆದೇಶದಂತೆ ಹಾಗೂ ಈ ಚುನಾವಣೆಯಲ್ಲಿ ಗಿತ್ತಾಂತವರು ಹಾಗೂ ವಿರೋಧ ಆಯ್ಕೆ ಆದಂತ ಎಲ್ಲ ನಿರ್ದೇಶಕರು ಸೇರಿ ಒಮ್ಮತವಾಗಿ ಅಧ್ಯಕ್ಷ ಸ್ಥಾನಕ್ಕೆ ಈಶ್ವರ ಈಶ್ವರಯ್ಯ ಮತ್ತು ಉಪಾಧ್ಯಕ್ಷ ಸ್ಥಾನಕ್ಕೆ ಭಾಗ್ಯ ರಮೇಶ್ ಅವರನ್ನ ಭಾಜ್ಯ ಮಹೇಶ್ ಅವರನ್ನ ಆಯ್ಕೆ ಮಾಡಿದ್ದಾರೆ ಅದಕ್ಕೆ ನಮ್ಮ ನಾವು ಕಾಂಗ್ರೆಸ್ ಪಕ್ಷದ ಪರವಾಗಿ ಅವರಿಗೆ ಅಭಿನಂದನೆ ಸಲ್ಲಿಸ್ತೇನೆ ಹಾಗೆ ಸಹಕಾರ ಸಚಿವ ರಾಜಕೀಯಕ್ಕೆ ಅಭಿಮತ ವ್ಯಕ್ತಪಡಿಸಿದ್ದು ನಮ್ಮ ಹನುಮಾನ ಜೊತೆಯಲ್ಲಿದ್ದಾರೆ ಹಾಗೆ ಎಲ್ಲಾ ಮುಖಂಡಗಳು ಸೇರಿ ಇವ್ರನ್ನ ಈ ಆಯ್ಕೆ ಮಾಡಿದ್ದಾರೆ ಅವ್ರಿಗೆ ನಾವೆಲ್ಲರಿಗೂ ಸಹ ನಾವೆಲ್ಲ ಸರ್ವ ಸದಸ್ಯರುಗಳು ಸಹ ನಾವು ಅವರಿಗೆ ಅಭಿನಂದನೆ ಸಲ್ಲಿಸ್ತಾ ನಾನು ಪಕ್ಷದ ಪರವಾಗಿ ಅವರಿಗೆ ಅಭಿನಂದನೆ ಸಲ್ಲಿಸ್ತಾ